4 ವರ್ಷದಿಂದ ಶಿವಮೊಗ್ಗ ಸ್ವಲ್ಪ ಸೈಲೆಂಟ್ ಆಗಿತ್ತು. ಯಾಕೆಂದ್ರೆ ರಾಜ್ಯದಲ್ಲೂ ಬಿಜೆಪಿ ಸರ್ಕಾರ ಇತ್ತು, ಕೇಂದ್ರದಲ್ಲೂ ಬಿಜೆಪಿ ಸರ್ಕಾರ ಇತ್ತು, ಎಲ್ಲದೂ ಅವ್ರ ತಲೆ ಮೇಲೆ ಬರ್ತಾ ಇತ್ತು. ಕಾಂಗ್ರೆಸ್ ಅವರೇ ಇವರಿಗೆ ಪ್ರಧಾನಿ ಆಗುವಂತ ಒಂದು ಅವಕಾಶಗಳನ್ನ ಸೃಷ್ಟಿ ಮಾಡಿದ್ರು. ಗಡಿಪಾರಾದಂತ ಅಮಿತ್ ಶಾ ಇವತ್ತು ರಾಷ್ಟ್ರದ ಹೋಮ್ ಮಿನಿಸ್ಟರ್ ಆಗಿದ್ದಾರೆ. ಅಂದ್ರೆ ಅವ್ರಿಗೆ ವಿರೋಧ ಪಕ್ಷದಲ್ಲಿ ಕೂರಕ್ಕಾಗ್ತಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಅಕ್ರಮಗಳನ್ನು ಮಾಡಿದ್ದಾರೆ. ನಾವು ಜಾತ್ಯತೀತ ಜನತಾದಳ ಅಂತ ಹೇಳ್ತಾರೆ, ಕೋಮುವಾದಿ ಪಕ್ಷದ ಜೊತೆ ಕೈ ಜೋಡಿಸ್ತಾರೆ. 4 ವರ್ಷದಿಂದ ಶಿವಮೊಗ್ಗ ಸ್ವಲ್ಪ ಸೈಲೆಂಟ್ ಆಗಿತ್ತು. ಯಾಕೆಂದ್ರೆ ರಾಜ್ಯದಲ್ಲೂ ಬಿಜೆಪಿ ಸರ್ಕಾರ ಇತ್ತು, ಕೇಂದ್ರದಲ್ಲೂ ಬಿಜೆಪಿ ಸರ್ಕಾರ ಇತ್ತು, ಎಲ್ಲದೂ ಅವ್ರ ತಲೆ ಮೇಲೆ ಬರ್ತಾ ಇತ್ತು. ಏನಾದರೂ ಮಾಡಿದಿದ್ರೆ. ಈಶ್ವರಪ್ಪನವರು ಪ್ರತಿ ಸರಿ ಎಲ್ಲರೂ ಹೇಳ್ತಾರೆ, ಅಲ್ಲಿ ಶಿವಮೊಗ್ಗದ ನೆಲವಾಸಿಗಳು ಹೇಳೋದು, ನಾವು ಹೇಳೋದಲ್ಲ, ನನ್ನ ನಿರ್ಧಾರಗಳಲ್ಲ, ನನ್ನ ಅಭಿಪ್ರಾಯಗಳು ಅಲ್ಲ. ಈಶ್ವರಪ್ಪನವರೇ ಕೆಲವು ಗಲಾಟೆಗಳನ್ನು ಮಾಡಿಸ್ತಾರೆ ಅಂತ ಶಿವಮೊಗ್ಗದಲ್ಲಿ ತುಂಬ ಜನ ಹೇಳ್ತಾರೆ. ಚುನಾವಣೆ ಬಂತು ಅಂದರೆ ಈಶ್ವರಪ್ಪನವರು ಗಲಾಟೆ ಮಾಡಿಸ್ತಾರೆ, ಹಿಂದೂ ಮುಸ್ಲಿಂ ಗಲಾಟೆ ನಡಿಬೇಕು, ಈಶ್ವರಪ್ಪನವರು ಮುಸಲ್ಮಾನರಿಗೆ ದುಡ್ಡು ಕೊಟ್ಟು ಗಲಾಟೆ ಮಾಡಿಸ್ತಾರೆ, ಇಲ್ಲ ಹಿಂದೂಗಳಿಗೆ ದುಡ್ಡು ಕೊಟ್ಟು ಗಲಾಟೆ ಮಾಡಿಸ್ತಾರೆ, ಇಲ್ಲ ಆ ಕೋಮಿಗೆ ದುಡ್ಡು ಕೊಟ್ಟು ಗಲಾಟೆ ಮಾಡಿಸ್ತಾರೆ ಅಂತ ಜನಗಳ ಮಾತುಗಳಿರೋದು. ಇರ್ಬೋದೇನು ಈ ಸರಿ ನೋಡಿದ್ರೆ ಹಾಗೆ ಅನಿಸ್ತದೆ. ಯಾಕೆ ಅಂತಂದರೆ 4 ವರ್ಷ ತಣ್ಣಗಿದ್ದಂಥ ಶಿವಮೊಗ್ಗ 4 ವರ್ಷದಿಂದನೂ ನಾವು ಹಿಂದೂ ಮಹಾಸಭಾ ಗಣಪತಿನ ಆಚರಣೆ ಮಾಡ್ತಾ ಬರ್ತಿದ್ದೀವಿ. ಆದರೆ ಈ ವರ್ಷ ಯಾಕೆ ಈದ್ ಮಿಲಾದು ಮೆರವಣಿಗೆಗಲ್ಲ, ಈದ್ ಮಿಲಾದಲ್ಲೇ ಮೆರವಣಿಗೆ ಮಾಡಬಾರ್ದು ಅನ್ನೋದು ತೀರ್ಥಹಳ್ಳಿಯಲ್ಲಿರೋ ಯಾರೋ ಮುಸಲ್ಮಾನರು ನಂಗೆ ಹೇಳಿದ ನೆನಪು. ಯಾಕೆ ಶಿವಮೊಗ್ಗದಲ್ಲಿ ಮೆರವಣಿಗೆ ಮಾಡಿದ್ರು, ಈದ್ ಮಿಲಾದಲ್ಲಿ ಮೆರವಣಿಗೆ ಮಾಡೋ ಅಂಥದ್ದೇನಿದೆ? ಅವರು ಮೊಹರಮ್ಮಲ್ಲಿ ಮಾಡ್ತಿದ್ರು, ಈದ್ ಮಿಲಾದಲ್ಲಿ ಮಾಡೋ ಅಂಥದ್ದು ಏನಿದೆ ಅಂತ ಪ್ರಶ್ನೆ ಮಾಡೋದು. ಅದೆಲ್ಲ ನೋಡೋಕೆ ಹೋದರೆ ಒಂದಷ್ಟು ಜನ ಹೇಳ್ತಾರೆ BJPಯವರೇ ಅವರಿಗೆ ಕಾಸು ಕೊಟ್ಟು ಈ ಥರದ್ನೆಲ್ಲ ಮಾಡಿಸ್ತಾ ಇದ್ದಾರೆ ಅನ್ನೋದು ಪಬ್ಲಿಕ್ ಟಾಕ್. ಅಂದರೆ ನಮಗೂ ಆ ಸಿಚುವೇಶನ್ ನೋಡಿದ್ರೆ, ಇವತ್ತಿನ ಸಿಚುವೇಶನ್ ನೋಡಿದ್ರೆ, ಈಗ ಮುಂದಿರೋದು MP election ಇರ್ಬೋದೇನು, ಹಿಂದೂ ಮುಸ್ಲಿಮರು ಮಧ್ಯೆ ಸಂಘರ್ಷವನ್ನು ಹುಟ್ಟಾಕಿದ್ರೆ ವೋಟ್ ಆಗೋದು ವೋಟ್ ಬ್ಯಾಂಕು ಅವರಿಗೆ. ಈಗ ಹಿಂದೂಗಳೆಲ್ಲ ಬಹುಸಂಖ್ಯಾತರು ಒಂದು ಕಡೆ ಆಗ್ತಾರೆ, ಮುಸಲ್ಮಾನರು ಒಂದು ಕಡೆ ಆಗ್ತಾರೆ, ಒಂಥರ ಅವ್ರದ್ದು ಪ್ರೊಪಗಂಡ ಇರ್ಬೋದು. ಈಗ ಪುಲ್ವಾಮಾ ಅಟ್ಯಾಕ್ ಆಯ್ತಲ್ಲ, ಸೇಮ್ ಪುಲ್ವಾಮದ ಸುದ್ದಿನೇ ಇಲ್ವಲ್ಲ. ಪುಲ್ವಾಮಾ ಆಗಿರೋದು ಈಗ ಸುಧೀರಣ್ಣ ಹೇಳ್ದಂಗೆ ನಮಗೆ ಅನುಮಾನಗಳನ್ನು ಹುಟ್ಟಾಕ್ತದೆ. ಯಾಕೆ ಅಂತಂದ್ರೆ ಆ ಮೂಮೆಂಟಲ್ಲಿ ಆಗಿದ್ರಿಂದ ಖಂಡಿತ ಮರ್ತರು. ಇವತ್ತು ಪುಲ್ವಾಮದ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ, ಇವತ್ತು ಶಿವಮೊಗ್ಗದ ಮಾತಾಡ್ತಾರೆ. ಈಗ ನೋಡಿ, ಶಿವಮೊಗ್ಗದಲ್ಲಿ ಅವ್ರು ಆ ಥರ ಮಾಡಿದ್ರು, ಇವ್ರು ಈ ಥರ ಮಾಡಿದ್ರು ಅಂತ ಯಾವುದೂ ಪ್ರಶ್ನೆ ಆಗಲ್ಲ. ಈಗ ಮುಸಲ್ಮಾನರು ಮಾಡಿದ್ರು ತಪ್ಪೆ, ಹಿಂದೂಗಳು ಮಾಡಿದ್ರು ತಪ್ಪೆ. ಈ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಯಾರು ಶಾಂತಿ ಭಂಗನ್ ಮಾಡ್ತಾರೋ ಅವ್ರ ತಪ್ಪೆ. ಅವ್ರನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಬಾರ್ದು. ಕಾನೂನಿನ ಅಡಿಯಲ್ಲಿ ಅವ್ರಿಗೆ ಯಾವುದೇ ಥರದ ಕ್ಷಮೆ ಇರಬಾರ್ದು. ಯಾಕೆ ಅಂದರೆ ಅದೊಂಥರ ಗ್ಯಾಂಗ್ರೀನ್ ಇದ್ದಂಗೆ, ಅದು ನಾವು ಇವತ್ತು ಬಿಡ್ತಾ ಹೋದಂಗೂ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೆ ಸೂಕ್ತವಾದ ಕ್ರಮಗಳನ್ನು ಕಾಂಗ್ರೆಸ್ ಗೌರ್ಮೆಂಟ್ ಆದರೂ ತಗೋಬೇಕು, BJP government ಅವ್ರು ತಗೊಳ್ಳಲ್ಲ ಬಿಡಿ, ಯಾವುದೇ ಕಾರಣಕ್ಕೆ ಸಾಧ್ಯ ಇಲ್ಲ. ಇನ್ನು ಕಮ್ಯುನಿಸ್ಟ್ರು ಯಾರು ಬರಬೇಕಷ್ಟೇ, ಇಲ್ಲ ಕಾಂಗ್ರೆಸ್ ಗೌರ್ಮೆಂಟೇ ಆಗಬೇಕು. ಅದು ಅಂದರೆ ಕಾಂಗ್ರೆಸ್ಸು 70 ವರ್ಷ ಹೇಳ್ತಾರೆ 70 ವರ್ಷ ಕಾಂಗ್ರೆಸ್ ಏನು ಮಾಡ್ತು, 70 ವರ್ಷ ಕಾಂಗ್ರೆಸ್ ಏನು ಮಾಡ್ತು ಅಂತ. ಈಗ ಹೆಚ್ಚು ಕಮ್ಮಿ ಯಡಿಯೂರಪ್ಪನವರಿಗೆ 75 ವರ್ಷ, ಮೋದಿಯವರಿಗೆ 65-66 ವರ್ಷ ಇರ್ಬೋದು, ಏನು 65-66 ವರ್ಷ ಇರ್ಬೋದು. ಇವರು ಕಾಂಗ್ರೆಸ್ ಗೌರ್ಮೆಂಟಲ್ಲೇ ಬೆಳೆದು ಬಂದಿದ್ದು. ಇವತ್ತು ಪ್ರಧಾನಿಯಾಗ ಲೆವೆಲಿಗೆ ಬಂದಿರೋದು ಕಾಂಗ್ರೆಸ್ ಗೌರ್ಮೆಂಟಲ್ಲೇ. ಕಾಂಗ್ರೆಸ್ ಸರ್ಕಾರ ಇರಬೇಕಾದ್ರೆ ಕಾಂಗ್ರೆಸ್ ಅವರೇ ಇವರಿಗೆ ಪ್ರಧಾನಿ ಆಗುವಂಥ ಒಂದು ಅವಕಾಶಗಳನ್ನ ಸೃಷ್ಟಿ ಮಾಡಿದ್ದು. ಇವತ್ತು ಮೋದಿಯವರು ಬಿಜೆಪಿ ಪರವಾಗಿ ಸಂಘ ಪರಿವಾರದ ಪರವಾಗಿದ್ದಾರೆ ಅಂತೇಳಿ ಮೋದಿಯವ್ರನ್ನ ಮತ್ತೆ ಸಂಘ ಪರಿವಾರನ ಹತ್ತಿಕ್ಕಕ್ಕೆ ಹೋಗ್ಲಿಲ್ಲ, ಅವ್ರು ಸ್ವಾತಂತ್ರ್ಯಕ್ಕೆ ಧಕ್ಕೆ ತರಲಿಲ್ಲ ಕಾಂಗ್ರೆಸ್ನವರು. ಹಾಗಾಗಿ ಇವತ್ತು ಮೋದಿ ಪ್ರಧಾನಿ ಆಗಿದ್ದಾರೆ. ಯಡಿಯೂರಪ್ಪನವರು ಚೀಫ್ ಮಿನಿಸ್ಟರ್ 4 ಸರಿ ಆದರು. ಯಾವ ಉದ್ದೇಶಕ್ಕೆ? ಅಮಿತ್ ಶಾ ಇವತ್ತು ಗಡಿಪಾರಾದಂಥ ಅಮಿತ್ ಶಾ ಇವತ್ತು ರಾಷ್ಟ್ರದ ಹೋಮ್ ಮಿನಿಸ್ಟರ್ ಆಗಿದ್ದಾರೆ. ಕಾರಣ ಏನು ಇದಕ್ಕೆಲ್ಲ? ಹಾಗಾದ್ರೆ ಕಾಂಗ್ರೆಸ್ ಗೌರ್ಮೆಂಟನ್ನ ನನ್ನ ಅಂದಾಜು ನಾವೇ ಕಾಂಗ್ರೆಸ್ ಗೌರ್ಮೆಂಟಿಗೆ ಬೈಬೇಕಾದ ಪರಿಸ್ಥಿತಿ. ಒಬ್ಬ ಗಡಿಪಾರಾದಂಥ ವ್ಯಕ್ತಿ ಇವತ್ತು ದೇಶದ ಹೋಮ್ ಮಿನಿಸ್ಟರ್ ಆಗಿದ್ದಾರೆ ಅಂದ್ರೆ ನಾವೇ ನಮಗೆ ನಾವು ಬೈಕೋಬೇಕು, ಇಂಥ ಅವಕಾಶ ಕೊಟ್ಬಿಟ್ವಲ್ಲ ಇವರಿಗೆಲ್ಲ ಅಲ್ವಾ? ಹಾಗಾಗಿ ಬಿಜೆಪಿಯವ್ರ ಕತೆ ಬಿಡಿ, ಅವರು ಹೇಳೋದಷ್ಟೇ, ನಾವು ಶಿಸ್ತಿನ ಪಕ್ಷ, ಶಿಸ್ತಿನ ಸಿಪಾಯಿಗಳು, ಇನ್ನೊಂದು ಮತ್ತೊಂದು ಅಂತ. ಬಟ್ ಆದ್ರೆ ಅವ್ರು ಆ ಥರದಲ್ಲಿ ಯೋಚನೆಗಳನ್ನ ಮಾಡಲ್ಲ. ಅವ್ರೇನು ಅಧಿಕಾರ ಹಿಡಿಯೋದಕ್ಕೆ ಅವ್ರಿಗೇನು ಗೊತ್ತಾ, ವಿರೋಧ ಪಕ್ಷದಲ್ಲಿ ಕೂತ್ ಗೊತ್ತಿಲ್ಲ. ಹಿಂದೆಲ್ಲ ವಿರೋಧ ಪಕ್ಷ ಅಂತ ಅಲ್ಲ ಅವರು, ಅವ್ರು ಗೆದ್ದಿರ್ಲಿಲ್ಲ, ಗೆಲುವು ಕಂಡಿರ್ಲಿಲ್ಲ. ಈಗ ಎಲ್ಲ ರಾಜ್ಯಗಳಲ್ಲೂ ಅಧಿಕಾರದಲ್ಲಿದ್ದಾರೆ, ವಿರೋಧ ಪಕ್ಷದಲ್ಲಿ ಕೂರಕ್ಕಾಗಲ್ಲ. ಈಗ karnataka ದಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, karnataka ದಲ್ಲಿ ಸುಮ್ಮನೆ ಕೂರೋರಲ್ಲ ಅವರು. ಅವರು ಈಗ ನಾವು 135 ಸೀಟ್ ತೊಗೊಂಡಿದ್ದೀವಿ, 135 ಸೀಟ್ ತಗೊಂಡ್ರು ಇನ್ನೂ ಸರ್ಕಾರ ಕೆಡಗಕ್ಕೆ ಕೊಟ್ಟಿದ್ದಾರೆ. ಅಂದ್ರೆ ಜನಾಭಿಪ್ರಾಯನ ಕೆಡಗ್ಬಿಟ್ಟು ನಾವು ಸರ್ಕಾರ ಮಾಡ್ತೀವಿ ಅಂತ. ಅಂದ್ರೆ ಅವ್ರಿಗೆ ವಿರೋಧ ಪಕ್ಷದಲ್ಲಿ ಕೂರಕ್ಕಾಗ್ತಿಲ್ಲ. ಯಾಕಂದ್ರೆ ಸಿಕ್ಕಾಪಟ್ಟೆ ಅಕ್ರಮಗಳನ್ನು ಮಾಡಿದ್ದಾರೆ. 40% ಕಮಿಷನ್ ಯಾವ ರೇಂಜಿಗಿದೆ ಅಂತಂದ್ರೆ ಇವತ್ತು ಹೆಚ್ಚು ಕಮ್ಮಿ ಒಂದು ಆವಾಗಿನ ಮಂತ್ರಿಗಳು, ಮಾಜಿ ಮಂತ್ರಿಗಳು ಒಂದು 8 ಜನ ಹೋಗ್ತಾರೆ ಒಳಗೆ. ಆ ಭೀತಿ ಇದೆ. ಹಾಗಾಗಿ ಸರ್ಕಾರ ಕೆಡಗ ಕೊಟ್ಟು ಎಷ್ಟೇ ದುಡ್ಡಾಗ್ಲಿ ಸಾವಿರಾರು ಕೋಟಿನ ಖರ್ಚು ಮಾಡಿ ಅವ್ರು ಸರ್ಕಾರ ಕೆಡಗ್ತಾರೆ. ಬೇಕಾದ್ರೆ ವಂಶ ಪಾರಂಪರ್ಯ ರಾಜಕಾರಣದ ಬಗ್ಗೆ ಮಾತಾಡ್ತಾ ಇದ್ರು ಯಾರು, ಮೋದಿಯವರೇ ಮಾತಾಡ್ತಾ ಇದ್ರು. ಹಾಗಾದ್ರೆ karnataka ದಲ್ಲಿ ವಂಶ ಪಾರಂಪರ್ಯ ರಾಜಕಾರಣ ಇಲ್ವಾ? karnataka ದಲ್ಲಿ ವಂಶ ಪಾರಂಪರ್ಯ ರಾಜಕಾರಣ ಇವತ್ತು ನಿನ್ನೆದಲ್ಲ, ಬಿಜೆಪಿ ಆಗಲಿ, ಕಾಂಗ್ರೆಸ್ ಆಗಲಿ, JDS ಆಗಲಿ, ಎಲ್ಲಾ ರಾಜ್ಯಗಳಲ್ಲೂ ನಮ್ದು ಇಡೀ ದೇಶದಲ್ಲೇ ವಂಶ ಪಾರಂಪರ್ಯ ರಾಜಕಾರಣ ಇದೆ.
ಈಗ ಮೈತ್ರಿ ಆಗಿರುವಂತಹ ಏನು JDS ಜೊತೆ ಮೈತ್ರಿ ಆಗಿದ್ದಾರೆ, ಅವ್ರದ್ದು ಸಹ ವಂಶ ಪಾರಂಪರ್ಯ
100%. ಏನು ಇಡೀ ಕುಟುಂಬದವರೇ JDSನಲ್ಲಿ 8ರಿಂದ 10 ಜನ ಇದ್ದಾರೆ. ಇಡೀ ಕುಟುಂಬದವರು, ಒಂದೇ ಕುಟುಂಬದ 10 ಜನ ಇದ್ದಾರೆ ಅಲ್ಲಿ JDSನಲ್ಲಿ ಇಲ್ವಾ? ಇದ್ದಾರೆ. ನಾವು ಜಾತ್ಯತೀತ ಜನತಾದಳ ಅಂತ ಹೇಳ್ತಾರೆ, ಕೋಮುವಾದಿ ಪಕ್ಷದ ಜೊತೆ ಕೈ ಜೋಡಿಸ್ತಾರೆ. ತಪ್ಪಲ್ವಾ ಇದು? ಜನ ನೋಡ್ತಾರೆ. ಈ ವರ್ಷಕ್ಕೆ JDS ಮುಗೀತು, ಈ ವರ್ಷಕ್ಕೆ ಇನ್ಮೇಲೆ JDS ಇರಲ್ಲ. ದೇವೇಗೌಡರ ಎಲ್ಲ ವರ್ಚಸ್ಸನ್ನು ಕುಮಾರಸ್ವಾಮಿ ಅವರು ಮೂಲೆ ಗುಂಪು ಮಾಡಿದ್ರು ಅಷ್ಟೆ. ಈ ಥರದ್ದು ಪರಿಸ್ಥಿತಿ. ಮತ್ತೆ ವಿಜಯೇಂದ್ರ ಅವ್ರನ್ನ ಮಾಡಿದ್ದು ಅದು ಯಡಿಯೂರಪ್ಪನ ಮಗ ಅಲ್ಲ, ಯಡಿಯೂರಪ್ಪನವ್ರ ಮಗನೇ ಅಲ್ಲ ವಿಜಯೇಂದ್ರ ಅವರು. ಮತ್ತು ವಂಶ ಪಾರಂಪರ್ಯ ರಾಜಕಾರಣದ ಬಗ್ಗೆ ಯಾರು ಮಾತಾಡೋದು?
ಯಾಕೆ ಮಾತಾಡ್ತಾ ಇದ್ದೀರಿ ಮೋದಿಯವರು ಅಂತ ನಾವು ಪ್ರಶ್ನೆ ಮಾಡ್ಬೇಕು. ಇನ್ ಮಾತಾಡಂಗಿಲ್ಲ, ಇನ್ ಪ್ಲಾಸ್ಟರ್ ಹಾಕೋಬೇಕು ಬಾಯಿಗೆ. ವಂಶ ಪರಂಪರೆ ರಾಜಕಾರಣದ ಬಗ್ಗೆ ಮಾತಾಡಂಗಿಲ್ಲ. ಇವತ್ತು ರಾಹುಲ್ ಗಾಂಧಿಯವರ ಸಂಸತ್ ಸ್ಥಾನವನ್ನು ಅವರು ಇವತ್ತು ಯಾವ ಥರದ್ದು ಪ್ರಭಾವವನ್ನು ಬಳಸಿ ಅವ್ರನ್ನ ಹೊರಗಿಡೋದಕ್ಕೆ ಪ್ರಯತ್ನ ಮಾಡಿದ್ರು. ರಾಹುಲ್ ಗಾಂಧಿ ಯಾಕೆ ಹೊರಗಡೆ ಇಡೋದಕ್ಕೆ ಪ್ರಯತ್ನ ಮಾಡಿದ್ರು ಅಂದ್ರೆ, ಅವ್ರು ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಬಹಳ ದೊಡ್ಡ ಪ್ರಶ್ನೆಗಳನ್ನು ಕೇಳಕ್ಕೆ ಶುರು ಮಾಡಿದ್ರು. ಮೋದಿ ಅವ್ರಿಗೆ ಉತ್ತರ ಕೊಡೋಕ್ಕಾಗ್ಲಿಲ್ಲ. ಎಷ್ಟೋ ಸರಿ ರಾಹುಲ್ ಅವ್ರು ಬಂದಾಗ ಇವರು ಆಬ್ಸೆಂಟ್, ಯಾಕೆಂದ್ರೆ ಅವ್ರ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಅವ್ರನ್ನ ಅಲ್ಲಿಂದ ಹೊರಗಡೆ ಹಾಕ್ಬಿಟ್ರೆ, ನ್ಯಾಯಾಲಯ ಇಷ್ಟು ವರ್ಷ ಭಾರತೀಯ ರಿಸರ್ವ್ ಬ್ಯಾಂಕು, ನ್ಯಾಯಾಲಯಗಳ ವ್ಯವಸ್ಥೆಗಳಲ್ಲಿ, ನ್ಯಾಯಾಂಗದಲ್ಲಿ ಯಾವತ್ತೂ ಸರ್ಕಾರ ತಲೆ ತೂರಿಸ್ತಾ ಇರಲಿಲ್ಲ. ಇವತ್ತು ತಲೆ ತೂರಿಸುವಂಥ ಕಾಲ ಬಂದಿದೆ. ನಮ್ಮ ಭದ್ರತಾ ವ್ಯವಸ್ಥೆಗೆ ಸಂಬಂಧಪಟ್ಟಂಗೆ, ರಾಷ್ಟ್ರದ ಭದ್ರತಾ ವ್ಯವಸ್ಥೆಗೆ ಸಂಬಂಧಪಟ್ಟಂಗೆ ಯಾವತ್ತೂ ರಾಜಕಾರಣ ಮಾಡ್ತಾ ಇರಲಿಲ್ಲ. ಒಂದೇ ಒಂದ್ಸರಿ ಇಂದಿರಾ ಗಾಂಧಿಯವರು ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂತು. ಖಲಿಸ್ತಾನ ಹೋರಾಟಗಾರ ಏನು ಬಿಂದ್ರನ್ ವಾಲೆನ ಗೋಲ್ಡನ್ ಟೆಂಪಲಲ್ಲಿ ಹೊಡಿತಾರೆ. ಆಪರೇಷನ್ ಬ್ಲೂ ಸ್ಟಾರ್ಗೆ ಇವರೇ ನಾಯಕತ್ವವನ್ನು ವಹಿಸಿ ಒಂದು ದೇಶ ಎರಡು ಭಾಗ ಆಗೋದನ್ನ ತಡೀತಾರೆ. ಇವರು ದೇಶದ್ರೋಹಿಗಳು ಅಂತ ಇಂದಿರಾ ಗಾಂಧಿ ಅವ್ರನ್ನ ಕರೀತಾರೆ. ಇವತ್ತು ಪಾಕಿಸ್ತಾನ ಮತ್ತೆ ಬಾಂಗ್ಲಾದೇಶ ಎರಡು ಒಂದಾಗಿರ್ತಿತ್ತು. ಅವೆರಡನ್ನೂ ವಿಮೋಚನೆ ಮಾಡಿದ್ದು ಇಂದಿರಾ ಗಾಂಧಿ. ಅದ್ರ ಬಗ್ಗೆ ಯೋಚನೆನೇ ಮಾಡಲ್ಲ ಯಾರು. ಆದರೂ ಇಂದಿರಾ ಗಾಂಧಿ ದೇಶದ್ರೋಹಿ, ಕಾಂಗ್ರೆಸ್ ಅವರೆಲ್ಲ ದೇಶದ್ರೋಹಿ.